ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂಥೇಳಿ ಅನ್ಕೊತೀನಿ. ಹಂಗೆ ಮತ್ತು ಇವತ್ತು ಒಂದು ಸಿಂಪಲ್ ಆಗಿರುವಂಥದ್ದು, ಆಮೇಲೆ ಕ್ವಿಕ್ಕಾಗಿ ಆಗುವಂಥದ್ದು, ಆಮೇಲೆ ಹೆಲ್ದಿಯಾಗಿರುವಂಥದ್ದು ಒಂದು ರೆಸಿಪಿನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೇನೆ ನೋಡಿರಿ. ಹಂಗೆ ಇಂಥವು ಸಿಂಪಲ್ ಆಗಿರೋ ರೆಸಿಪಿನ ನಾನು ನನ್ನ ಹಿಂದಿನ ವಿಡಿಯೋದಾಗೂ ಶೇರ್ ಮಾಡ್ಕೊಂಡಿದ್ದೈತಿ. ಹಂಗೆ ಇವತ್ತು ನಾನು ಒಂದು ಸಿಂಪಲ್ ಆಗಿರುವಂಥ ಒಂದು ರೆಸಿಪಿ ನೋಡ್ರಿ. ಇದು ನಮ್ಮ ಕಡೆ ಉತ್ತರ ಕರ್ನಾಟಕ ಸೈಡ್, ಆಮೇಲೆ ಹಳ್ಳಿ ಕಡೆ ರೀ, ಹಳ್ಳಿ ಕಡೆ ಈ ರೀತಿ ಒಂದು ಸಾಂಬಾರು ಮಾಡುವಂಥದ್ದು. ಆಮೇಲೆ ಒಂದು ರೀತಿ ಅಂದ್ರೆ ಹಳೆ ಕಾಲದ ಸಾಂಬಾರು ಅಂತಲೇ ಹೇಳ್ಬೋದು. ನಮ್ಮ ಕಡೆ ಅಜ್ಜ ಅಮ್ಮದು ಮೊದಲೇನಿದ್ರಲ್ರಿ ಅವರೆಲ್ಲ ಇದನ್ನು ಜಾಸ್ತಿ ಮಾಡುವಂಥ ಒಂದು ನಮ್ಮ ಕಡೆ ಹಳ್ಳಿ ಕಡೆ, ಅದು ಉತ್ತರ ಕರ್ನಾಟಕ ಕಡೆ ಜಾಸ್ತಿ ಮಾಡುವಂಥ ಒಂದು ಸಾಂಬಾರು, ಹೆಲ್ದಿಯಾಗಿರುವಂಥದ್ದು, ಆಮೇಲೆ ಕ್ವಿಕ್ಕಾಗಿ ಆಗುವಂಥದ್ದು ನೋಡಿರಿ. ಆಮೇಲೆ ಇನ್ನೊಂದು ಏನಂದ್ರೆ ನಮ್ಮ ಬರೀ ಬ್ಯಾಳೆ ಸಾರು, ರಸಮ್ಮು ಇದೆಲ್ಲ ತಿಂದು ಬಾಯಿಗೆ ಅದನ್ನು ತಿಂದು ತಿಂದು ಬೇಜಾರಾದಂಗೆ ಆಗಿರ್ತೈತಿ. ಆ ಟೈಮ್ನಾಗೆಲ್ಲ ಈ ಒಂದು ಸಾಂಬಾರು ಏನೈತಲ್ಲ ಸಿಕ್ಕಾಪಟ್ಟೆ ನಿಮ್ಗೆ ರುಚಿ ಕೊಡುವಂಥದ್ದು. ಆಮೇಲೆ ಹೇಳ್ತೇನಲ್ರಿ, ಹೆಲ್ದಿಯಾಗಿರುವಂಥದ್ದು, ಆಮೇಲೆ ಕ್ವಿಕ್ಕಾಗಿ ಆಗುವಂಥದ್ದು, ಪಟ ಪಟ ಅಂಥೇಳಿ ಏನು ಜಾಸ್ತಿ ಐಟಮ್ಸ್ ಬೇಕಪ್ಪ ಅನ್ನೋಂಗಿಲ್ಲ, ಜಾಸ್ತಿ ಕಟ್ ಮಾಡ್ಕೋಬೇಕಪ್ಪ ಅನ್ನೋಂಗಿಲ್ಲ, ಆಮೇಲೆ ಭಾಳ ಟೈಮ್ ತೊಗೊಳ್ಳುವಂಥದ್ದಂತೂ ಮೊದ್ಲು ಅಲ್ರಿ. ಆ ರೀತಿ ಒಂದು ಇವತ್ತು ಸಾಂಬಾರನ್ನ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳಕತ್ತೇನೆ ನೋಡಿರಿ. ಹಂಗೆ ಇದಕ್ಕೆ ಏನಂದರೆ ಜಾಸ್ತಿ ಐಟಮ್ಸ್ ಬೇಕಪ್ಪ ಅಂತ ಏನೂ ಇಲ್ಲ. ಇದಕ್ಕೆ ಮೇನಾಗಿ ಒಂದು ಉಳ್ಳಾಗಡ್ಡಿ ಬೇಕು ನೋಡಿರಿ. ಈ ಥರ ಒಂದು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿನ ನೀವು ಸಣ್ಣಗೆ ಕಟ್ ಮಾಡ್ಕೊಳ್ಬೇಕು. ಆಮೇಲೆ ಸ್ವಲ್ಪ ಕರಿಬೇವು, ಆಮೇಲೆ ಕೊತ್ತಂಬರಿ ಇದ್ರೆ ಕೊತ್ತಂಬರಿ, ಈ ರೀತಿ ಅಷ್ಟು ಈ ಒಂದು ಸಾಂಬಾರಿಗೆ ಜಾಸ್ತಿ ಬೇಕಾದಂಥದ್ದು. ಆಮೇಲೆ ಈ ಸಾಂಬಾರನ್ನ ನಾವು ಆಮೇಲೆ ಇದಕ್ಕೆ ನೋಡಿರಿ ಹುಣಸೆ ಹಣ್ಣು, ಟೊಮ್ಯಾಟೊ ಹಣ್ಣು ಬೇಡ, ಇದಕ್ಕೆ ಬೇಕಾಗಿರೋದು ಹುಣಸೆ ಹಣ್ಣಿಂದ ರಸ ನೋಡಿರಿ. ಆಮೇಲೆ ಮೇನಾಗಿ ಈ ಸಾಂಬಾರು ಮಾಡೋಕೆ ನಮಗೆ ಬೇಕಾಗಿದ್ದದ್ದು ಹೆಸರು ಕಾಳಿಂದ ಹಿಟ್ಟು ನೋಡಿರಿ. ಈ ರೀತಿ ಹೆಸರು ಹಿಟ್ಟು ಇದಕ್ಕೆ ಬೇಕು ನೋಡಿರಿ ಮೇನಾಗಿ. ಈ ಒಂದು ರೆಸಿಪಿಗೆ ಮೇನ್ ಬೇಕಾದಂಥ ಒಂದು ಪದಾರ್ಥ ಅಂತಂದ್ರೆ ಈ ಒಂದು ಹೆಸರು ಕಾಳಿಂದ ಹಿಟ್ಟು ಬೇಕು ನೋಡಿರಿ. ಈ ರೀತಿ ಒಂದು ವೇಳೆ ನಿಮ್ಮ ಕಡೆ ಹೆಸರು ಕಾಳಿಲ್ಲ, ಆಮೇಲೆ ಹೆಸರು ಕಾಳು ಹಿಟ್ಟಿಲ್ಲಪ್ಪ ಅಂತಂದ್ರೆ ನೀವು ಕಡ್ಲೆ ಹಿಟ್ಟು ಏನು ಸಿಗ್ತೈತಲ್ರಿ, ಅದನ್ನು ಈ ಒಂದು ಸಾಂಬಾರು ಮಾಡೋಕೆ ಉಪಯೋಗ ಮಾಡ್ಕೊಬೋದು. ಆದ್ರೆ ಕಡ್ಲೆ ಹಿಟ್ಟಿಂದ ಮಾಡಿದಂಥ ಸಾಂಬಾರ್ದ ರುಚಿನ ಬೇರೆ, ಆಮೇಲೆ ಈ ರೀತಿ ಹೆಸರು ಹಿಟ್ಟಿಂದ ಮಾಡಿದಂಥ ಸಾಂಬಾರ್ದ ರುಚಿನ ಬೇರೆ. ಆಮೇಲೆ ಆ ಒಂದು ಕಡ್ಲೆ ಹಿಟ್ಟಿಗಿಂತ ಈ ಒಂದು ಹೆಸರು ಹಿಟ್ಟಿಂದ ಮಾಡಿರೋದು ಹೆಲ್ದಿಯಾಗೂ ಇರುವಂಥದ್ದು, ಆಮೇಲೆ ರುಚಿಯಾಗೂ ಇರುವಂಥದ್ದು ನೋಡಿರಿ. ಆ ರೀತಿಯಾಗಿರ್ತೈತಿ. ಆಮೇಲೆ ಹೆಸರು ಕಾಳು ಹಿಟ್ಟಿಲ್ಲಪ್ಪ ಅಂದರೆ ಏನಿಲ್ಲ, ಹೆಸರು ಕಾಳು ಇತ್ತಪ್ಪ ಅಂದ್ರೆ ನೀವು ಒಂದು ಸ್ವಲ್ಪ ಅದನ್ನು ಬಿಸಿ ಮಾಡಿ ಈ ರೀತಿ ಒಂದು ಕಡಾಯಿ ಒಳಗೆ ಒಂದು ಸ್ವಲ್ಪ ಬಿಸಿ ಮಾಡಿರಿ, ಹುರಿಬೇಡ್ರಿ, ಬಿಸಿ ಮಾಡಿ ಅದನ್ನು ಮಿಕ್ಸಿಗೆ ಹಾಕಿರ ಚಲೋ ಹೊತ್ತಂಗೆ ಪೌಡ್ರಾಗಿ ಆಕ್ಕತಿ. ನಾನು ಮನ್ಯಾಗನ ಪೌಡ್ರ್ ಮಾಡ್ಕೊಂಡಂಥದ್ದು ಆ ಹೆಸರು ಕಾಳನ್ನ.
ಸೊ ಮಾಡಿ ಇಟ್ಕೊಂಡು ಅದನ್ನು ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳತ್ತೇನೆ ನೋಡಿರಿ. ಫಸ್ಟಿಗೆ ಅದನ್ನು ಏನಿಲ್ಲ ರೀ, ಈ ರೀತಿ ಕಡಾಯಿ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕಿ, ಎಣ್ಣೆ ಚಲೋ ತೆಂಗ ಕಾದ್ಮೇಲೆ ಸಣ್ಣಗೆ ಕಟ್ ಮಾಡಿದ್ದು ಉಳ್ಳಾಗಡ್ಡಿ ಹಾಕ್ಕೋಬೇಕು. ಆಮೇಲೆ ಕರಿಬೇವು ಹಾಕ್ಕೋಬೇಕು ನೋಡಿರಿ. ಸಾಸ್ವೆ ಜೀರಿಗೆ ಹಾಕಿ ಆದಮೇಲೆ ಉಳ್ಳಾಗಡ್ಡಿ, ಆಮೇಲೆ ಕರಿಬೇವು ಈ ರೀತಿ ಹಾಕಿ ಚಲೋ ತೆಂಗದನ್ನು ಫ್ರೈ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ಅದಕ್ಕೆ ಸ್ವಲ್ಪ ಅಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು, ನಿಮ್ಗೆ ಎಷ್ಟು ರುಚಿ ನಿಮ್ಗೆ ತಕ್ಕ ನಿಮ್ಮ ಒಂದು ಏನು ಮಾಡತ್ತೀರಿ ಆ ಒಂದು ಮೆಜರ್ಮೆಂಟ್ ಒಳಗೆ ಉಪ್ಪು ಹಾಕ್ಕೊಂಡು ಮತ್ತು ಅದನ್ನು ಚಲೋ ತೆಂಗ ಮಿಕ್ಸ್ ಮಾಡ್ಕೊಳ್ಳುವಂಥದ್ದು ನೋಡಿರಿ. ಆಮೇಲೆ ಇದಕ್ಕೆ ಏನಂದ್ರೆ ಈ ರೀತಿ ಈಗ ನಾನು ಖಾರ ಪುಡಿನ ಹಾಕ್ಕೊಳತ್ತೇನೆ. ನೀವು ಹಸಿ ಖಾರನೂ ಯೂಸ್ ಮಾಡ್ಬೋದು, ಆಮೇಲೆ ಈ ರೀತಿ ಒಣ ಖಾರ ಅಂದರೆ ಕೆಂಪು ಖಾರ ಪುಡಿನೂ ಯೂಸ್ ಮಾಡ್ಕೋಬೋದು. ಹಸಿ ಖಾರ ಹಾಕಿ ಮಾಡಿದ್ರೆ ಅದ್ರದ್ದು ಒಂದು ರುಚಿ ಬೇರೆ, ಈ ರೀತಿ ಒಣ ಖಾರ ಪುಡಿ ಹಾಕಿ ಮಾಡಿದಾಗ ಅದ್ರದ್ದು ಒಂದು ರುಚಿ ಬೇರೆ. ಆಮೇಲೆ ಸ್ವಲ್ಪ ಅರ್ಶಿಣ ಪುಡಿ ಹಾಕಿ ಈಗ ಅದನ್ನು ಚಲೋ ತೆಂಗ ನಾನು ಮಿಕ್ಸ್ ಮಾಡಿಕೊಂಡೆ ನೋಡಿರಿ. ಆಮೇಲೆ ನಿಮ್ಗೆ ಹಸಿ ಖಾರ ಬೇಕಪ್ಪ ಅಂದ್ರೆ ಒಂದ್ಸಲ ಆ ರೀತಿ ಟ್ರೈ ಮಾಡಿ ನೋಡಿರಿ, ಒಂದ್ಸಲ ಈ ರೀತಿ ಟ್ರೈ ಮಾಡಿ ನೋಡಿರಿ. ಎರಡರ ನಿಮ್ಗೆ ಯಾವ್ದು ಇಷ್ಟ ಅನ್ನಿಸ್ತತಿ ಅದನ್ನು ನೀವು ಮಾಡ್ಕೋಬೋದು. ಹಂಗೆ ಮತ್ತು ಇದಕ್ಕೆ ನಾ ಹೇಳಿದ್ದೆ ಅಲ್ರಿ, ಟೊಮ್ಯಾಟೊ ಹಣ್ಣನ್ನ ನಾವು ಯೂಸ್ ಮಾಡೋಂಗಿಲ್ಲ, ಇದಕ್ಕೆ ಹುಣಸೆ ಹಣ್ಣು ಹಾಕಿದಷ್ಟು ರುಚಿ ಕೊಡುವಂಥದ್ದು. ಸೊ ಹಾಗಾಗಿ ನಾನಿಲ್ಲಿ ಹುಣಸೆ ಹಣ್ಣನ್ನು ನೆನೆಸಿ ಇಟ್ಕೊಂಡು ಅದನ್ನು ಈಗ ಇದಕ್ಕೆ ಹಾಕ್ಕೊಳತ್ತೇನೆ ನೋಡಿರಿ. ಇದ್ರದ್ದು ರುಚಿನ ಬೇರೆ, ಹುಣಸೆ ಹಣ್ಣು ಕೊಟ್ಟು ಹಾಕ್ಕೊಂಡು ನಾವು ಏನು ಮಾಡ್ಕೊತೇವಲ್ಲ ಆ ಒಂದು ರುಚಿನ ಬೇರೆ ಇರ್ತೈತಿ. ಸೊ ಅದನ್ನು ಹಾಕಿ ಈಗ ಚಲೋ ತೆಂಗ ನಾನು ಅದನ್ನು ಮಿಕ್ಸ್ ಮಾಡ್ಕೊಳತ್ತೇನೆ ನೋಡಿರಿ. ಈ ರೀತಿಯಾದಂಥ ಒಂದು ರೆಸಿಪಿ ನಿಮಗೇನಾದರೂ ಬ್ಯಾಳೆ ಎಲ್ಲ ಕುದ್ಸೋಕೆ ಟೈಮ್ ಇಲ್ಲಪ್ಪ ಅಂದಾಗ, ಆಮೇಲೆ ಅದು ಬ್ಯಾಳೆ ಸಾಂಬಾರನ್ನ ತಿಂದು ಬೇಜಾರಾದಾಗ, ರಸಮೆಲ್ಲ ಬರೀ ಅದು ರಸಮ್ಮು ಅದು ಬ್ಯಾಳೆ ಸಾರು ತಿಂದು ಬೇಜಾರಾದಾಗ ನೀವು ಈ ರೀತಿ ಒಂದು ಸಾಂಬಾರನ್ನ, ಹೆಸ್ರು ಕಾಳಂತೂ ಇದ್ದೇ ಇರ್ತಾವೆ ರೀ ಮನ್ಯಾಗ. ಸೊ ಅದನ್ನೇನಿಲ್ಲ, ಸ್ವಲ್ಪ ಬಿಸಿ ಮಾಡಿರಿ. ಬಿಸಿ ಮಾಡಿ ಸ್ವಲ್ಪ ಮಿಕ್ಸಿಗೆ ಹಾಕಿದ್ರಿ ಅಂದರೆ ಈ ರೀತಿ ಪೌಡ್ರ್ ಆಗೇ ಆಕ್ಕತಿ. ಅವಾಗ ಈ ರೀತಿ ನಾವು ಮಾಡ್ಕೋಬೋದು. ಹಂಗೆ ಅದನ್ನೆಲ್ಲ ಹಾಕಿ ಆದ್ಮೇಲೆ ಇದಕ್ಕೆ ನೀರು ಹಾಕ್ಕೋಬೇಕ್ರಿ. ನೀರು ಹಾಕಿ ಅದು ಕುದಿ ಬರೋ ಮಟನೂ ಬಿಡ್ಬೇಕು. ಅದು ಕುದಿ ಬರೋವರೆಗೂ ನಾನೀಗ ಏನು ಅದನ್ನು ಹೆಸ್ರು ಕಾಳು ಪೌಡ್ರನ್ನ ಒಂದು ಬೌಲ್ ತೊಗೊಂಡು ನೀರು ಹಾಕಿ ಚಲೋ ತೆಂಗ ಕಲಸಿ ಇಟ್ಕೊಂಡಿರ್ಬೇಕು ರೀ. ಈ ರೀತಿ ಫಸ್ಟ್ ನಾವೇನು ಉಳ್ಳಾಗಡ್ಡಿದು ಹಾಕಿ ಇಲ್ಲಿ ಗ್ರೇವಿ ಮಾಡ್ಕೊಂಡಿರ್ತೀವಲ್ಲ ರೀ, ನಾವು ಒಗ್ಗರಣೆ ಕೊಡೋದಂತೀವಿ, ಆ ರೀತಿ ಏನು ಮಾಡ್ಕೊಂಡಿರ್ತೀವಲ್ಲ ಅದಕ್ಕೊಂದು ಸ್ವಲ್ಪ ನೀರು ಹಾಕಿ ಅದನ್ನು ಕುದಿ ಬರೋವರೆಗೂ ಬಿಡಬೇಕು. ಆಮೇಲೆ ಇಲ್ಲೇ ನಾನು ಆ ಏನು ಹೆಸ್ರು ಕಾಳು ಹಿಟ್ಟಿತ್ತಲ್ಲ ರೀ, ಅದನ್ನು ಇಲ್ಲೇ ನೀರು ಹಾಕಿ ಅದನ್ನು ಈ ರೀತಿ ಕಲ್ಸ್ಕೊಳತ್ತೆ ನೋಡಿರಿ. ಈ ರೀತಿ ಕಲ್ಸ್ಕೊಂಡು ಇಟ್ಕೋಬೇಕು. ಅದೇ ನಾವೀಗ ಗ್ಯಾಸ್ ಮೇಲೆ ಇಟ್ಟಂಥ ಒಂದು ಮಾಡೋಕೇನು ಇಟ್ಕೊಂಡಿವಲ್ರಿ, ಅದು ಕುದಿ ಬರುತ್ತ ನಾನು ಇದನ್ನು ನಾವಿಲ್ಲಿ ಕಲಿಸ್ಕೊಂಡು ಇಟ್ಕೊಂಡಿರ್ಬೇಕು. ಕುದಿ ಬಂದು ಆದಮೇಲೆ ನಾವೀಗ ಇದನ್ನು ಅದಕ್ಕೆ ಹಾಕಿ ಮಾಡ್ಕೊಳ್ಳುವಂಥದ್ದು ಈ ರೀತಿನ ಮಾಡ್ಕೋಬೇಕು ಇದನ್ನು. ಆಮೇಲೆ ಏನಂದ್ರೆ ನಾವು ಹುಣಸೆ ಹಣ್ಣು ಹಾಕ್ಕೊಂಡಿರ್ತೀವಲ್ಲ ರೀ, ಹಾಗಾಗಿ ಬೆಲ್ಲನಾರ ಆಗಲಿ ಇಲ್ಲಾಂದ್ರೆ ಸಕ್ರೆನಾರ ಆಗಲಿ ಎರಡರಾಗ ಒಂದು. ಹುಣಸೆ ಹಣ್ಣು ಹಾಕೀವಿ ಅಂದಮೇಲೆ ಬೆಲ್ಲ ಇಲ್ಲಾಂದ್ರೆ ಸ್ವಲ್ಪ ಸಕ್ರೆ ಬೆಲ್ಲನ ಹಾಕೋರಿ. ನಾನಂತೂ ಬೆಲ್ಲನೇ ಹಾಕ್ತೇನೆ. ಈ ನನ್ಗೆ ಬೆಲ್ಲ ಡಬ್ಬಿ ಒಳಗೆ ಖಾಲಿ ಆಗೈತೆ ರೀ, ಬೇರೆ ಕಡೆ ಪೆಂಟಿ ತಂದಿಟ್ಟಿರ್ತೇವೆ 5 ಕೆಜಿದು, ಅದು ತೆಕ್ಕೋಬೇಕಾಗಿತ್ತು. ನಾ ಈಗ ಮಾಡೋ ಟೈಮ್ನಾಗ ನಂಗೆ ಅದು ಖಾಲಿ ಆಗಿತ್ತು, ಹಾಗಾಗಿ ನಾನಿಲ್ಲೇ ಸಕ್ಕರೆ ಹಾಕ್ಕೊಂಡಂಥದ್ದು ಹಾಕ್ಕೊಂಡೆ. ಈಗ ನಾನು ಏನದನ್ನು ಪೌಡ್ರನ್ನ ಕಲಸಿ ಇಟ್ಕೊಂಡೇನಲ್ರಿ ಬೌಲ್ನಾಗ, ಅದನ್ನು ಇದೇನು ಕುದಿ ಬರತೈತಲ್ಲ ಈಗ, ಈ ಕುದಿ ಬರೋ ಟೈಮ್ನಾಗ ಈ ರೀತಿ ಹಾಕ್ಕೊಂಡು ನಾವು ಚಲೋ ತೆಂಗ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಭಾಳ ಅಂದ್ರೆ ಭಾಳ ಚಲೋ ಆಗಿರ್ತೈತಿ ನೋಡಿರಿ, ನೋಡಾಕ ಹೆಂಗೆ ಕಾಣತೈತಿ, ಮಸ್ತಾಗಿರ್ತೈತಿ, ಬಾಯಿಗೂ ಅಷ್ಟು ರುಚಿ ಆಕ್ಕತಿ. ಆಮೇಲೆ ಪಟ್ ಅಂತ ಹೇಳಿ ಮಾಡ್ಬೋದು, ಏನು ಜಾಸ್ತಿ ಕುದಿಸ್ಬೇಕು, ಬ್ಯಾಳೆ ಕುದಿಸ್ಬೇಕು, ತರಕಾರಿ ಕಟ್ ಮಾಡಬೇಕು ಅಂತೇನೂ ಇಲ್ಲ. ಈ ರೀತಿ ಒಂದು ಉಳ್ಳಾಗಡ್ಡಿದು ಕಟ್ ಮಾಡ್ಕೊಂಡು ಈ ರೀತಿ ಒಂದು ಒಗ್ಗರಣೆ ಕೊಟ್ಕೊಂಡು ಅದನ್ನು ನಾವು ಪೌಡ್ರನ್ನ ಕಲಸಿ ಈ ರೀತಿ ಅದು ಕುದಿ ಬಂದಮೇಲೆ ಹಾಕಿ ಚಲೋ ಹೊತ್ತಿಗೆ ಮಿಕ್ಸ್ ಮಾಡ್ಕೊಂಡ್ರೆ ನಮ್ಗೆ ಸಾಂಬಾರು ರೆಡಿ ಆದಂಥದ್ದು. ಆಮೇಲೆ ಇನ್ನೊಂದು ಏನು ಅಂತ ಹೇಳ್ತೇನೆ ನೋಡಿರಿ, ಇದನ್ನು ನೀವು ಚಪಾತಿ, ರೊಟ್ಟಿ, ಅನ್ನ ಎಲ್ಲದ್ರೊಳಗೂ ತಿನ್ಬೋದು ನೋಡಿರಿ, ಮಸ್ತಾಗಿರ್ತೈತೆ, ಎಲ್ಲದಕ್ಕೂ ಹೇಳಿ ಮಾಡಿಸಿದಂಥ ರೆಸಿಪಿ. ಆಮೇಲೆ ನಿಮ್ಗೆ ಚಪಾತಿಗೆ ರೊಟ್ಟಿಗೆ ಬೇಕು ಅಂತ ಹೇಳಂದ್ರೆ ಒಂದು ಸ್ವಲ್ಪ ಗಟ್ಟಿ ಮಾಡ್ಕೊರಿ. ನಿಮ್ಗೆ ಬೇಡಪ್ಪ ನಂಗೆ ರೈಸಿಗೆ ಅಷ್ಟೆ ಅಂತಂದ್ರೆ ಸಾಂಬಾರ್ದು ಏನಿರ್ತೈತಲ್ಲ ಕನ್ಸಿಸ್ಟೆನ್ಸಿ ಆ ಒಂದು ಇದ್ರೊಳಗೆ ಮಾಡ್ಕೊರಿ ನೀವು. ನಂಗೆ ಒಂದು ಸ್ವಲ್ಪ ಅನ್ನಕ್ಕನ ಬೇಕಾಗಿತ್ತು ರೀ ಇದು, ಹಾಗಾಗಿ ನಾನೀಗ ಅದನ್ನು ಈ ರೀತಿ ತೆಳುವಾಗಿ ಮಾಡಿಕೊಂಡೆ. ನೀವು ಚಪಾತಿ ರೊಟ್ಟಿಗೆಲ್ಲ ತಿನ್ನೋರಿದ್ರಿ ಅಂದ್ರೆ ಒಂದು ಸ್ವಲ್ಪ ಗಟ್ಟಿಯಾಗಿನ ಮಾಡ್ಕೊರಿ, ಅವಾಗ ಚಲೋ ಆಕತಿ. ಎಲ್ಲದಕ್ಕೂ ಬರ್ತೈತೆ ರೀ, ಚಪಾತಿ, ರೊಟ್ಟಿ, ಅನ್ನ ಮೂರಕ್ಕೂ ಹೊಂದುವಂಥ ಒಂದು ರೆಸಿಪಿ ನೋಡಿರಿ ಇದನ್ನು. ಹಳ್ಳಿ ಕಡೆ ಏನಾಗ ತರಕಾರಿ ಎಲ್ಲ ಇಲ್ಲಪ್ಪ ಅಂದಾಗ ಆಲ್ಮೋಸ್ಟ್ ಇದನ್ನು ಮಾಡ್ತಾರೆ ಎಲ್ಲ ಕಡೆಯೂ. ಎಲ್ಲ ಹಿಟ್ಟಂತೂ ಹಾಕಿಸೇ ಇಟ್ಕೊಂಡಿರ್ತಾರೆ ರೀ ಅವ್ರು. ಈ ರೀತಿ ಜುನ್ಕದ ನಮ್ಮ ಕಡೆ ಬೇಕೇ ಬೇಕು, ಇದಕ್ಕೆ ಜುನುಕ ಅಂತೀವಿ. ಆಮೇಲೆ ಇದನ್ನು ಗಟ್ಟಿಯಾಗಿ ಇನ್ನೊಂದು ಥರ ಮಾಡ್ಕೊಬೋದು, ಜುನುಕ, ಜುನ್ಕದ ವಡೆ ಅಂಥೇಳಿ. ಆ ರೆಸಿಪಿನೂ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡೇನಿ ಹಳೆ ವಿಡಿಯೋದಾಗ. ಸೊ ಆ ರೆಸಿಪಿನೂ ನೋಡ್ಕೊಂಡು ಬರ್ರಿ. ಆವಾಗನ ನಾನು ಈ ಒಂದು ಹೆಸ್ರು ಕಾಳನ್ನ ಪೌಡ್ರ್ ಮಾಡಿ ಇಟ್ಕೊಂಡಂಥದ್ದು. ಸೊ ಇವತ್ತು ಅದೇನು ಸ್ವಲ್ಪ ಉಳ್ದಿತ್ತಲ್ಲ ಅದನ್ನು ಈ ರೀತಿ ಸಾಂಬಾರನ್ನ ನಾನಿಲ್ಲೇ ಮಾಡ್ಕೊಂಡೆ ನೋಡಿರಿ. ಸೊ ಈ ರೀತಿಯಾಗಿ ಚಲೋ ಎಲ್ಲನೂ ಹಾಕಿ ಚಲೋತ್ಯಂಗೆ ಕುದಿಸ್ಬೇಕು ರೀ ಅದನ್ನು. ಈ ರೀತಿ ನೋಡಿರಿ ಎಷ್ಟು ಚಂದ ಕುದಿಯಾತೈತಿ. ಹಿಂಗೆ ಅದನ್ನು ಚಲೋತ್ಯಂಗೆ ಕುದಿಸಿ ನಾವು ಮಾಡ್ಕೊಂಡ್ವಿ ಅಂದ್ರೆ ಮಸ್ತಾಗಿ ಆಗುವಂಥದ್ದು. ಬಾಯೆಲ್ಲ ಕೆಟ್ಟಿರ್ತೈತಿ, ನನಗೇನೋ ಬಾಯಿಗೆ ರುಚಿ ಬರಾತಿಲ್ಲ ಅಂದ ಟೈಮ್ನಾಗ ಒಂದ್ಸಲ ಟ್ರೈ ಮಾಡಿ ನೋಡಿರಿ, ಮಸ್ತಾಗಿ ಅಂದ್ರೆ ಮಸ್ತಾಗಿ ಬಂದಿರ್ತೈತಿ. ಏನು ಜಾಸ್ತಿ ನಮ್ಗೆ ಟೈಮೂ ಬೇಕಾಗಂಗಿಲ್ಲ, ಜಾಸ್ತಿ ಐಟಮ್ಸ್ನು ಬೇಕಾಗಂಗಿಲ್ಲ. ಬೇಕಾಗಿರೋದು ಅಂದರೆ ಹೆಸ್ರು ಕಾಳಿಂದ ಪೌಡ್ರ್ ಬೇಕು. ಅದು ಹೆಸ್ರು ಕಾಳೇನಿಲ್ಲ ರೀ, ಸ್ವಲ್ಪ ಬಿಸಿ ಮಾಡಿ ನೀವು ಮಿಕ್ಸಿಗೆ ಹಾಕಿದ್ರಿ ಅಂತಂದ್ರೆ ಆರಾಮಾಗಿ ಪೌಡ್ರ್ ಆಕತಿ. ನಿಮ್ಗೆ ಅವಾಗಿಂದ ಅವಾಗನ ಮಾಡಿಕೊಂಡು ನೀವು ಈ ಒಂದು ರೆಸಿಪಿನ ಮಾಡ್ಕೋಬೋದು. ನೋಡಿರಿ ಎಷ್ಟು ಮಸ್ತಾಗಿ ಬಂದೈತಿ, ನೋಡಾಕರ ಎಷ್ಟು ಚಂದ ಕಾಣತ್ತಿತ್ತು. ಬಾಯಿಗೂ ಹೇಳ್ತೀನಲ್ಲ, ನಿಜವಾಗ್ಲೂ ಅಷ್ಟೇ ರುಚಿಯಾಗಿತ್ತು. ಈಗ ನಾನು ಅದನ್ನು ಊಟಕ್ಕೆ ಹಾಕ್ಕೊಳತ್ತೇನೆ ನೋಡಿರಿ, ಎಷ್ಟು ಮಸ್ತಾಗಿರ್ತೈತಲ್ಲ. ಒಂದ್ಸಲ ಟ್ರೈ ಮಾಡಿ ಊಟ ಮಾಡಿ ನೋಡಿರಿ, ಅವಾಗ ನಿಮ್ಗೆ ಗೊತ್ತಾಕತಿ ಎಷ್ಟು ಚಲೋ ಆಗಿರ್ತೈತಿ ಅಂಥೇಳಿ. ಅಷ್ಟು ಹೆಲ್ದಿ ಆದಂಥ ಒಂದು ರೆಸಿಪಿ ಇದು. ನಮ್ಮ ಉತ್ತರ ಕರ್ನಾಟಕ ಕಡೆ ಸ್ಪೆಷಲ್ಲಾಗಿ ಮಾಡುವಂಥದ್ದು ರೆಸಿಪಿ ಇದು. ಆ ಕಡೆ ಜಾಸ್ತಿ ಮಾಡ್ತಾರೆ ಇದನ್ನು. ಸೊ ಇವತ್ತಿನ ಈ ರೆಸಿಪಿ ನಿಮ್ಗೆ ಇಷ್ಟ ಆಗೈತಿ ಅಂಥೇಳಿ ಅನ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ. ಹಂಗೆ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ನೋಡಿದಂಥ ಎಲ್ರಿಗೂ thank you so much ಅಂತ ಹೇಳ್ತಾ ಈ ವ್ಲಾಗ್ ಇಲ್ಲಿಗೆ ಮುಗೀತು. ಮತ್ತೆ ಒಂದು ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ. ಮತ್ತು ನೋಡಿದಂಥ ಎಲ್ರಿಗೂ thank you so much. Bye, take care.